ಅಪ್ಪನ ಮಾತುಗಳಿಂದ ಅವರು ತುಂಬ ಡಿಸ್ಟರ್ಬ್ ಆಗಿದ್ದಾರೆಂದು ಗೊತ್ತಾಗ್ತಿತ್ತು. ಅವರನ್ನು ಭೇಟಿಯಾಗುವ ಕಾರ್ಯಕ್ರಮ ರೂಪಿಸಬೇಕೆಂದು ನಾನು ಎಷ್ಟೋ ಸಲ ಅನ್ಕೋತೀನಿ. ಆದರೆ ನೌಕರಿಯ ಕೋಳ ನನ್ನನ್ನು ಹೇಗೆ ಕಟ್ಟಿಹಾಕಿದೆ ಅಂದರೆ ಅದರಿಂದ ಹೊರಬರಲು ಆಗೋದೇ ಇಲ್ಲ ಎಂದು ತಂದೆಯೊಂದಿಗೆ ಫೋನ್ ಮಾಡಿ ಅದನ್ನು ಟೇಬಲ್ ಮೇಲೆ ಇಡುತ್ತಾ ಗೌರವೇನೋ ತೊಂದರೆಗೆ ಒಳಗಾದವನಂತೆ ಪತ್ನಿ ಶುಭ ಹಾಗೂ ಮಗ ವಿನಯ್ಗೆ ಹೇಳ್ದ. ಎಲ್ಲ ಟಿವಿ ಧಾರಾವಾಹಿಗಳು ಹಾಗೂ ಇತರ ಎಲ್ಲ ಕಾರ್ಯಕ್ರಮಗಳನ್ನು 60 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರನ್ನ ಗಮನದಲ್ಲಿಟ್ಕೊಂಡು ಮಾಡ್ತಾರೆ. ಬಾಲ್ಕನಿಯಲ್ಲಿ ಹೋಗಿ ನಿಂತರೆ ಇಡೀ ಜಗತ್ತೇ ಚಲನಾಶೀಲವಾಗಿ. ತಾನೊಬ್ಬನೇ ಮಾತ್ರ ಕೈದಿಯಂತೆ ಇಲ್ಲಿ ಪ್ರತ್ಯೇಕವಾಗಿದ್ದೇನೆ, ಜಗತ್ತಿಗೆ ತನ್ನ ಅವಶ್ಯಕತೆಯೇ ಇಲ್ಲ ಎಂದು ಅವ್ರಿಗೆ ಅನ್ನಿಸ್ತಾ ಇರುತ್ತೆ. ಶುಭ ಕೂಡ ಗೌರವ್ ಚಿಂತೆಯಲ್ಲಿ ಪಾಲ್ಗೊಂಡಳು. ನಾನು ಇವತ್ತು ಪುನಃ ಫೋನ್ನಲ್ಲಿ ಮಾತನಾಡುತ್ತಾ ಅವ್ರಿಗೆ ನೆನಪಿಸ್ದೆ, ಅದೆಷ್ಟೋ ಕೆಲಸಗಳು ಇನ್ನೂ ಬಾಕಿ ಉಳಿದಿದ್ದು ಅವನ್ನ ಪೂರ್ತಿಗೊಳಿಸಲು ಇಚ್ಛಿಸ್ತಿದ್ದೇನೆ. ಅಮ್ಮನ ಕೈ ನೋವನ್ನು ಕಾಯಮಾಗಿ ನಿವಾರಿಸುವುದು, ಅಪ್ಪನ ಫುಲ್ ಬಾಡಿ ಚೆಕಪ್ ಮಾಡಿಸೋದು, ಮನೆಯ ವ್ಯರ್ಥ ಸಾಮಾನುಗಳನ್ನು ಹೊರ ತೆಗೆಯುವುದು, ಹೀಗೆಲ್ಲ ಎಷ್ಟೋ ಕೆಲಸಗಳ ಪಟ್ಟಿಯನ್ನು ಇಟ್ಕೊಂಡಿದ್ದೇನೆ. ಆದರೆ ಅಪ್ಪ ಯಾವುದರಲ್ಲೂ ಆಸಕ್ತಿಯನ್ನೇ ತೋರಿಸೋದಿಲ್ಲ. ಅವರ ಏಕೈಕ ದೂರು ಎಂದರೆ ನಾವೆಲ್ಲ ಅಲ್ಲಿಗೆ ಮೇಲಿಂದ ಮೇಲೆ ಯಾಕೆ ಹೋಗಲಾಗುವುದಿಲ್ಲ ಎನ್ನುವುದೇ ಆಗಿದೆ. ಗೌರವ್ ಮಾತುಗಳಲ್ಲಿ ನೋವು ಇಣುಕ್ತಿತ್ತು. ಅತ್ತೆ ಕೂಡ ನಾವು ಅಲ್ಲಿಗೆ ಬರದೇ ಇರುವುದರ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತಾರೆ. ಪಕ್ಕದ ಮನೆಯವರು ಯಾರಾದರೂ ಬಂದ್ರೆ ಬಹಳ ದಿನಗಳಿಂದ ಮಗ ಸೊಸೆಯನ್ನ ಕಂಡೇ ಇಲ್ಲ ಎಂದು ಹೇಳ್ತಾ ಇದ್ರು ಎಂದು ಅತ್ತೆ ಹೇಳ್ತಾ ಕಣ್ಣೀರಾಗ್ತಾ ಇದ್ರು ಎಂದು ಶುಭ ವ್ಯಥೆಯಿಂದ ಹೇಳಿದಳು. ನಮ್ಮ ಸಮಸ್ಯೆಯನ್ನ ಅಪ್ಪ ಅಮ್ಮನೇ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಇನ್ನು ಪಕ್ಕದ ಮನೆಯವರು ಹೇಗೆ ತಾನೇ ಅರ್ಥ ಮಾಡ್ಕೋತಾರೆ? ನಾನು ಒಂದು ದಿನ ಆಫೀಸ್ಗೆ ಹೋಗದೆ ಇದ್ರೆ ಬಾಸ್ ಗರಂ ಆಗ್ತಾರೆ. ನೀನು ಶಾಲೆಗೆ ಎಷ್ಟು ದಿನ ರಜೆ ಹಾಕಲು ಆಗುತ್ತೆ? ವಿನಯನ ಶಾಲೆ ಬೇರೆ ಇದೆಯಲ್ಲ, ಈ ಭಾನುವಾರ ನಾವು ಅಲ್ಲಿಗೆ ಹೋಗುವ ಯೋಚನೆ ಮಾಡಬೇಕು. ಗೌರವ್ ಏನು ಯೋಚಿಸ್ತಾ ಹೇಳ್ದ. ಅಜ್ಜಿ ತಾತನನ್ನ ನೋಡ್ಬೇಕೆಂದು ನನಗೂ ಮನಸ್ಸಾಗ್ತಿದೆ. ಆದರೆ ಈ ವೀಕೆಂಡ್ನಲ್ಲಿ ಮ್ಯಾಥ್ಸ್ ಟ್ಯೂಷನ್ನಲ್ಲಿ ಪ್ರಾಬ್ಲಮ್ಸ್ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಅದನ್ನು ನಾನು ಮಿಸ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. 12 ವರ್ಷದ ವಿನಯನ ಭಾವಭಂಗಿ ಇತ್ತೀಚಿನ ಮಕ್ಕಳು ಓದಿನ ಬಗ್ಗೆ ಅದೆಷ್ಟು ಗಂಭೀರರಾಗಿದ್ದಾರೆ ಎನ್ನುವುದನ್ನು ಬಿಂಬಿಸ್ತಿತ್ತು. ಕುರ್ಚಿಯ ಮೇಲೆ ಕಣ್ಮುಚ್ಚಿಕೊಂಡು ಕುಳಿತು ಬೆರಳುಗಳನ್ನು ಹಿಂದೆ ಮುಂದೆ ಮಾಡಿಕೊಳ್ಳುತ್ತಾ ಗೌರವ್ ಗಾಢ ಚಿಂತೆಯಲ್ಲಿ ಮುಳುಗ್ದ. ಅವನ ತಂದೆ ಅರುಣ್ ರಾವ್ 3 ವರ್ಷಗಳ ಹಿಂದೆ ನಿರ್ದೇಶಕ ಹುದ್ದೆಯಿಂದ ನಿವೃತ್ತರಾಗಿದ್ದರು. ಬೇರೆ ಬೇರೆ ರಾಜ್ಯಗಳಲ್ಲಿ ವರ್ಗಾವಣೆಗೊಂಡು ಜವಾಬ್ದಾರಿ ನಿಭಾಯಿಸುತ್ತಾ ಅವರು ತಮ್ಮ ಕಾರ್ಯಾವಧಿಯಲ್ಲಿ ಬಹಳ ವ್ಯಸ್ತರಾಗಿರ್ತಿದ್ರು. ನಿವೃತ್ತಿಯ ನಂತರ ಹಾಗೆ ಸುಮ್ಮನೆ ಕುಳಿತುಕೊಳ್ಳುವುದು ಅವರಿಗೆ ಇಷ್ಟವಾಗ್ತಿರಲಿಲ್ಲ. ಮೈಸೂರಿನ ತಮ್ಮ ಪೂರ್ವಿಕರ ಹಳೆಯ ಮನೆಯನ್ನ ಕೆಡವಿ ಕಟ್ಟಿದ ಹೊಸ ರೂಪದ ಮನೆಯಲ್ಲಿ ಕುಟುಂಬದ ಹೆಸರಿನಲ್ಲಿ ಪತ್ನಿ ಮಮತಾ ಮಾತ್ರ ಇದ್ರು. ಹಿರಿಯ ಮಗಳು ಸುಮತಿ ಗಂಡನ ಜೊತೆ ಆಸ್ಟ್ರೇಲಿಯಾದಲ್ಲಿ ಇದ್ದಳು. ಹೀಗಾಗಿ ಅರುಣ್ ಮತ್ತು ಮಮತಾರ ಎಲ್ಲ ಅಪೇಕ್ಷೆಗಳು ಒಬ್ಬನೇ ಮಗ ಗೌರವ್ ಮೇಲೆಯೇ ನೆಟ್ಟಿದ್ದವು. ಮೈಸೂರಿನಿಂದ ಬೆಂಗಳೂರಿಗೆ ವಾರಕ್ಕೊಮ್ಮೆ ಬಂದು ಹೋಗಲಾರದಷ್ಟು ದೂರವೇನೂ ಇಲ್ಲ ಎನ್ನುವುದು ಅವರ ಅನಿಸಿಕೆಯಾಗಿತ್ತು. ಗೌರವ್ ವಿವಶನಾಗಿದ್ದ. ಯಾಕೆಂದರೆ ಇಂದಿನ ಸ್ಪರ್ಧಾತ್ಮಕ ಹಾಗೂ ವ್ಯಸ್ತತೆಯ ದಿನಗಳಲ್ಲಿ ಯಾರ ಬಳಿಯೂ ಸಮಯವೇ ಇರ್ತಿರಲಿಲ್ಲ. ತಿಂಡಿ ತಿಂದು ವಿನಯ್ ತನ್ನ ಕೋಣೆಗೆ ಹೋಗಿ ಪುಸ್ತಕಗಳನ್ನು ತೆರೆದು ಕುಳಿತ. ಶುಭ ಬೆಳಗ್ಗೆ ತಿಂಡಿ ಸಿದ್ಧಪಡಿಸಲೆಂದು ಅಡುಗೆ ಮನೆಗೆ ಹೋದಳು. ಗೌರವ್ ತನ್ನ ಯೋಚನೆಯಿಂದ ಹೊರಬಂದು ಲ್ಯಾಪ್ಟಾಪ್ ತೆಗೆದು ತನಗೆ ಬಂದ ಮೇಲ್ಗಳಿಗೆ ಉತ್ತರಿಸತೊಡಗಿದ.
ದಣಿದು ಸುಸ್ತಾಗಿ ಹೋಗ್ತಿದ್ದ ಅವನಿಗೆ ಪ್ರತಿದಿನ ಮಲಗಲು ಬಹಳ ತಡವಾಗಿ ಹೋಗ್ತಿತ್ತು. ಬೆಂಗಳೂರಿನ 3 ಬೆಡ್ರೂಮಿನ ಮನೆಯಲ್ಲಿ ವಾಸಿಸ್ತಿದ್ದ ಗೌರವ್ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಮ್ಯಾನೇಜರ್ ಹುದ್ದೆಯಲ್ಲಿದ್ದ. ಪತ್ನಿ ಶುಭ ಅಲ್ಲಿಯೇ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿದ್ದಳು. ಗೌರವ್ ಬೆಳಗ್ಗೆ 8ಕ್ಕೆ ಹೊರಟ್ರೆ ರಾತ್ರಿ 9ಕ್ಕೆ ಮುಂಚೆ ವಾಪಸ್ ಬರಲು ಆಗ್ತಿರಲಿಲ್ಲ. ಒಂದೊಂದು ಸಲ ರಾತ್ರಿ 11ರ ತನಕ ಕೆಲಸ ಮಾಡಬೇಕಾಗಿ ಬರ್ತಿತ್ತು. ವಿನಯ್ ಹಾಗೂ ಶುಭ ಬೆಳಗ್ಗೆ 7ಕ್ಕೆ ಜೊತೆ ಜೊತೆಯಾಗಿ ಹೊರಡ್ತಿದ್ರು ಹಾಗೂ ಸಂಜೆ ಇಬ್ಬರೂ ಸೇರಿಯೇ ವಾಪಸ್ ಬರ್ತಿದ್ರು. ಅಮ್ಮ ಟೀಚರ್ ಆಗಿದ್ದ ಶಾಲೆಯಲ್ಲಿಯೇ ವಿನಯ್ ಓದ್ತಿದ್ದ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲರಿಗೂ ತಿಂಡಿ ಸಿದ್ಧಪಡಿಸುವುದು, ವಿನಯ್ ಮತ್ತು ತನಗಾಗಿ ಊಟದ ಡಬ್ಬಿ ಸಿದ್ಧಪಡಿಸಿಕೊಂಡು 10 ನಿಮಿಷಗಳಲ್ಲಿಯೇ ಅವಳು ತಯಾರಾಗ್ತಿದ್ದಳು. ಆ ಬಳಿಕ ಮನೆ ಕೆಲಸದವಳು ಬಂದು ಗೌರವ್ ಹೋಗುವ ತನಕ ಪಾತ್ರೆ ಬಟ್ಟೆ ಸ್ವಚ್ಛತೆ ಕೆಲಸ ಮುಗಿಸ್ತಿದ್ದಳು. ಶಾಲೆಯಿಂದ ವಾಪಸ್ ಬಂದ ಬಳಿಕ ಅವಳಿಗೆ ವಿಶ್ರಾಂತಿ ಪಡೆಯಲು ಸಮಯವೇ ಸಿಗ್ತಿರಲಿಲ್ಲ. ಮನೆ ಕೆಲಸದವಳು ಮಾಡಿಟ್ಟು ಹೋದ ತಿಂಡಿಯನ್ನ ವಿನಯ್ಗೆ ಬಿಸಿ ಮಾಡಿಕೊಟ್ಟು ಅವನನ್ನ ಟ್ಯೂಷನ್ಗೆ ಬಿಟ್ಟು ಬರ್ತಾ ಇದ್ದಳು. ಅಲ್ಲಿಂದ ಬಂದ ಬಳಿಕ ತಿಂಡಿ ತಿಂದು ಹೂ ಗಿಡಗಳಿಗೆ ನೀರನ್ನ ಹಾಕ್ತಾ ಇದ್ದಳು. ಅಲ್ಲಿಂದ ಕೆಳಗಿಳಿದು ಬಂದು ROನಿಂದ ನೀರನ್ನ ಬಾಟಲಿಗೆ ತುಂಬಿಸಿ ಒಣ ಬಟ್ಟೆಗಳನ್ನ ಇಸ್ತ್ರಿಗೆ ಕೊಡಲು ಹೋಗ್ತಾ ಇದ್ದಳು. ಅಲ್ಲಿಂದ ವಿನಯನನ್ನ ಕರೆದುಕೊಂಡು ಮನೆಗೆ ಬಂದು ಚಹಾ ಇರುತ್ತಾ ಅವನ ಹೋಮ್ವರ್ಕ್ಗೆ ನೆರವಾಗ್ತಿದ್ದಳು. ಅದಾದ ನಂತರ ರಾತ್ರಿ ಊಟಕ್ಕೆ ಸಿದ್ಧತೆ ಆರಂಭವಾಗ್ತಿತ್ತು. ರಾತ್ರಿ ಊಟದ ಕೆಲಸವನ್ನು ಶುಭ ತಾನೊಬ್ಬಳೇ ನಿರ್ವಹಿಸ್ತಿದ್ದಳು. ಇದರ ಎರಡು ಮುಖ್ಯ ಕಾರಣಗಳೆಂದರೆ ಮಗ ವಿನಯ್ ಹಾಗೂ ಪತಿ ಗೌರವ್ ಇವರಿಬ್ಬರು ಅವಳ ಕೈಯಾರೆ ಮಾಡಿದ ಅಡುಗೆಯನ್ನೇ ಇಷ್ಟಪಟ್ಟು ತಿಂತಾ ಇದ್ರು. ಎರಡನೆಯದು, ಅವಳು ಯಾವಾಗಲೂ ಉಳಿತಾಯದ ದಾರಿಯನ್ನೇ ಹುಡುಕ್ತಾ ಇದ್ದಳು. ಫ್ಲಾಟ್ಗಾಗಿ ಮಾಡಿದ ಸಾಲದ ಅನೇಕ ಕಂತುಗಳು ಇನ್ನೂ ಹಾಗೆಯೇ ಬಾಕಿ ಇದ್ದವು. ಗೌರವ್ ಮತ್ತು ಶುಭ 10-12 ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದರು. ಆ ಸಮಯದಲ್ಲಿ ಶುಭ ಬೆಂಗಳೂರಿನ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದಳು. ಅದೇ ಸಮಯದಲ್ಲಿ ಗೌರವ್ MBA ಮಾಡಲೆಂದು ಬೆಂಗಳೂರಿಗೆ ಬಂದಿದ್ದ. ಅದು ಮುಗಿದ ಬಳಿಕ ಅಲ್ಲಿಯ ಕಂಪನಿಯೊಂದರಲ್ಲಿ ನೌಕರಿ ಸಿಕ್ಕಿತ್ತು. ಮೆಟ್ರೋದಲ್ಲಿ ಮೊದಲ ಬಾರಿ ಭೇಟಿಯಾಗಿದ್ದ ಅವರಿಗೆ ಲವ್ ಅಟ್ ಫಸ್ಟ್ ಡೇಟ್ ಎಂಬಂತಾಗಿತ್ತು. ಮೊದಲ ನೋಟದ ಪ್ರೀತಿ ಬಹುಬೇಗ ಅವರಿಬ್ಬರು ಜೀವನ ಸಂಗಾತಿಗಳಾಗುವಂತೆ ಮಾಡಿತ್ತು. ಶುಭಾಳ ಮನೆಯವರಿಗೆ ಈ ಮದುವೆಯ ಬಗ್ಗೆ ಯಾವುದೇ ಆಕ್ಷೇಪವಿರಲಿಲ್ಲ. ಮಮತಾ ಕೂಡ ಅವರಿಬ್ಬರ ಮದುವೆಗೆ ತನ್ನ ಒಪ್ಪಿಗೆಯನ್ನ ಸೂಚಿಸಿದ್ರು. ಆದರೆ ಅರುಣ್ ಮಾತ್ರ ಆ ಮದುವೆಗೆ ವಿರೋಧ ವ್ಯಕ್ತಪಡಿಸಿದ್ರು. ಆ ಬಳಿಕ ಮಮತಾ ತಿಳುವಳಿಕೆ ಹೇಳಿದ ಬಳಿಕ ಅರುಣ್ ತಮ್ಮ ಒಪ್ಪಿಗೆಯನ್ನ ಸೂಚಿಸಿದ್ರು. ಮದುವೆಯಾದ ಕೆಲವು ದಿನಗಳ ತನಕ ಗೌರವ್ ಶುಭಾಳ ಮನೆಯಲ್ಲಿಯೇ ಉಳಿದುಕೊಂಡಿದ್ದ. ಬಳಿಕ ಬೆಂಗಳೂರಿನ ಒಂದು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಒಳ್ಳೆಯ ಆಫರ್ ದೊರಕಿದ ಬಳಿಕ ಅವನು ಬಾಡಿಗೆ ಮನೆಯೊಂದನ್ನು ಹಿಡಿದು ಇಬ್ಬರೂ ಅಲ್ಲಿಗೆ ಶಿಫ್ಟ್ ಆದರು. ಆ ಬಳಿಕ ಶುಭ ಆ ಏರಿಯಾದ ಹೆಸರಾಂತ ಶಾಲೆಗಳಿಗೆ ತನ್ನ ಬಯೋಡಾಟಾ ಕಳಿಸಲು ಶುರು ಮಾಡಿದಳು. ಅವಳ ಅನುಭವ ಹಾಗೂ ಅರ್ಹತೆಯನ್ನು ಗಮನಕ್ಕೆ ತೆಗೆದುಕೊಂಡು ಅವಳು ಒಂದು ಶಾಲೆಗೆ ಆಯ್ಕೆಯಾದಳು. ಅಲ್ಲಿಯವರೆಗೆ ವಿನಯ್ಗೆ 2 ವರ್ಷ ಆಗಿತ್ತು. ಹೀಗಾಗಿ ತಾನು ಕಲಿಸ್ತಿದ್ದ ಶಾಲೆಯಲ್ಲಿಯೇ ಅವನಿಗೆ ಅಡ್ಮಿಷನ್ ಕೊಡಿಸಿದಳು. ಕೆಲವು ವರ್ಷ ಬಾಡಿಗೆ ಮನೆಯಲ್ಲಿದ್ದು ಗೌರವ್ ಬೆಂಗಳೂರಿನಲ್ಲಿ ಫ್ಲಾಟ್ ಒಂದನ್ನು ಖರೀದಿಸಿದ್ದ. ಅಪ್ಪನ ನಿವೃತ್ತಿಯ ಬಳಿಕ ಅಪ್ಪ ಅಮ್ಮ ಇಬ್ಬರು ತನ್ನ ಬಳಿಯೇ ಇರಬೇಕೆಂದು ಗೌರವ್ ಬಯಸ್ತಿದ್ದ. ಅದೇ ಕಾರಣದಿಂದ ಅವನು ದೊಡ್ಡ ಫ್ಲಾಟನ್ನೇ ಖರೀದಿಸಿದ್ದ. ಆದರೆ ಅಪ್ಪ ಅರುಣ್ ಮಾತ್ರ ಮೈಸೂರನ್ನು ಬಿಟ್ಟು ಬರಲು ಸಿದ್ಧವೇ ಇರಲಿಲ್ಲ. ಆರಂಭದ ದಿನಗಳಲ್ಲಿ ಗೌರವ್ ಮೇಲಿಂದ ಮೇಲೆ ತನ್ನ ತಾಯಿ ತಂದೆಯರನ್ನ ಭೇಟಿಯಾಗಲು ಹೋಗ್ತಿದ್ದ. ಆಗ ವಿನಯ್ 4ನೇ ಕ್ಲಾಸ್ನಲ್ಲಿದ್ದ. ಆ ಬಳಿಕ ಅವನ ಓದಿನ ಜವಾಬ್ದಾರಿ ಹೆಚ್ಚಾಯಿತು. ಕೆಲಸದ ಒತ್ತಡ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೊರಟಂತೆ ಅಪ್ಪನನ್ನ ಆಗಾಗ ಭೇಟಿಯಾಗಲು ಮೈಸೂರಿಗೆ ಹೋಗುವುದು ಕಡಿಮೆ ಆಯಿತು. ಪರಿಸ್ಥಿತಿಯನ್ನ ಗಮನಕ್ಕೆ ತೆಗೆದುಕೊಳ್ಳದೆಯೇ ತಮ್ಮನ್ನ ನಿರ್ಲಕ್ಷ್ಯ ಮಾಡ್ತಿದ್ದಾರೆಂದು ಮಮತಾ ಹಾಗೂ ಅರುಣ್ ಖಿನ್ನರಾಗತೊಡಗಿದ್ರು. ಆ ದಿನಗಳಲ್ಲಿ ಅವರು ಮೇಲಿಂದ ಮೇಲೆ ಫೋನ್ ಮಾಡಿ ಗೌರವ್ಗೆ ಬರಲು ಹೇಳ್ತಾ ಇದ್ರು. ಕೆಲವು ದಿನಗಳ ಹಿಂದೆಯಷ್ಟೇ ಅರುಣ್ ಅವರ ಗೆಳೆಯ ನಿಧನರಾಗಿದ್ರು. ಆ ಸ್ನೇಹಿತರ ಜೊತೆಗೆ ಅರುಣ್ ನಿರಂತರ ಸಂಪರ್ಕದಲ್ಲಿದ್ದರು. ಸ್ನೇಹಿತರ ನಿಧನ ಅರುಣ್ಗೆ ಸಾಕಷ್ಟು ಆಘಾತ ಉಂಟುಮಾಡಿತ್ತು. ಮಮತಾಗೆ ಕೂಡ ಆ ಸುದ್ದಿ ಬಹಳ ಘಾಸಿ ಉಂಟುಮಾಡಿತ್ತು. ತನ್ನ ಅಪ್ಪ ಅಮ್ಮ ಚಿಂತಿತರಾಗಿರುವುದನ್ನು ಗಮನಿಸಿದ ಗೌರವ್ ಮೈಸೂರಿಗೆ 2 ದಿನದ ಟೂರ್ ಪ್ರೋಗ್ರಾಮ್ ಹಾಕಿದ್ದ. ಶುಭ ಹಾಗೂ ವಿನಯ್ ಕೂಡ ಶಾಲೆಗೆ ರಜೆ ಹಾಕಿದ್ರು. ಗೌರವ್ಗೆ ಸಾಮಾನ್ಯವಾಗಿ ಶನಿವಾರದ ರಜೆ ಇರ್ತಿತ್ತು. ಆದರೆ ಕೆಲಸದ ಒತ್ತಡದಿಂದ ಆ ದಿನ ಆಫೀಸ್ಗೆ ಹೋಗಿ ಇಲ್ಲಿ ಮನೆಯಿಂದಲೇ ಕೆಲಸ ನಿಭಾಯಿಸಬೇಕಾಗ್ತಿತ್ತು. ನಾನು ಅಲ್ಲಿಂದಲೇ ಕೆಲಸ ಮಾಡಿ ಮುಗಿಸ್ತೀನಿ ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಾ ಲ್ಯಾಪ್ಟಾಪನ್ನು ತನ್ನೊಂದಿಗೆ ಇಟ್ಕೊಂಡ. ಮೂವರು ಮೈಸೂರು ತಲುಪಿದಾಗ ಅರುಣ್ ಹಾಗೂ ಮಮತಾರ ಕಳೆಯೇ ಇಲ್ಲದ ಮನೆಗೆ ಒಮ್ಮೆಲೆ ಕಳೆ ಬಂದಂತಾಯಿತು. ಚಹಾ ಸೇವನೆ ಮಾಡಿ ಶುಭ ಅಡುಗೆ ಕೆಲಸದಲ್ಲಿ ನಿರತಳಾದಳು. ವಿನಯ್ ತಾತನಿಗೆ ತನ್ನ ಶಾಲೆ ಹಾಗೂ ಸ್ನೇಹಿತರ ಬಗೆಗೆ ಹೇಳಿಕೊಳ್ಳತೊಡಗ್ದ. ಗೌರವ್ ತನ್ನ ಆಫೀಸಿನ ಕೆಲಸ ಆರಂಭಿಸಲೆಂದು ಲ್ಯಾಪ್ಟಾಪನ್ನು ಟೇಬಲ್ ಮೇಲೆ ಇಟ್ಕೊಂಡು ಕುಳಿತ. ಮಗ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ದುದನ್ನು ಗಮನಿಸಿದ ಮಮತಾ, ನನ್ನ ಮಗ ದೊಡ್ಡ ಹುದ್ದೆಯಲ್ಲಿದ್ದಾನೆ ಎಂಬುದು ನಮಗೆ ಗೊತ್ತು, ಆದರೆ ಇದೆಲ್ಲವನ್ನ ನಮಗೆ ತೋರಿಸುವುದರಿಂದೇನು ಲಾಭ? ನಿನ್ನ ಅಪ್ಪನ ದಿನಗಳು ಎಷ್ಟು ಕಷ್ಟಕರವಾಗಿ ಕಳೆಯುತ್ತಿವೆ ಎನ್ನುವುದು ನಿನಗೆ ಗೊತ್ತಾ? ಮನೆಯೊಳಗೂ ಸಮಾಧಾನವಿಲ್ಲ, ಹೊರಗೂ ನೆಮ್ಮದಿ ಇಲ್ಲ. ಮನೆಯ ಅಕ್ಕಪಕ್ಕದವರು ಯಾರಾದರೂ ಭೇಟಿಯಾಗಲು ಬರ್ತಾರಾ ಅಥವಾ ಆಫೀಸಿನ ಯಾರಾದರೂ ಸ್ನೇಹಿತರು ಫೋನ್ ಮಾಡ್ತಾರಾ ಎನ್ನುವುದನ್ನೇ ಕಾಯೋದಾಗಿದೆ. ಹೀಗೆ ಎಂದಾದರೂ ಆಗಿತ್ತಾ? ನೀನು ಹೇಳು. ನೀನೀಗ ಕೆಲಸ ನಿಲ್ಲಿಸಿ ಹಾಗೂ ನಿನ್ನ ಈ ದಿನದ ಸಮಯವನ್ನ ಪೂರ್ತಿಯಾಗಿ ಅಪ್ಪನಿಗೆ ಕೊಡು ಎಂದು ಹೇಳಿದರು. ಮಮತಾಳ ಮಾತನ್ನ ಮುಂದುವರಿಸುತ್ತಾ ಅರುಣ್ ಹೇಳಿದ್ರು, ನಾನು ಸರ್ಕಾರಿ ಇಲಾಖೆಯಲ್ಲಿ ಡೈರೆಕ್ಟರ್ ಹುದ್ದೆಯಲ್ಲಿ ಕೆಲಸ ಮಾಡಿದ್ದೆ. ಆದರೆ ನಾನು ಇಷ್ಟೊಂದು ಕೆಲಸವನ್ನು ಎಂದೂ ಮಾಡಿಲ್ಲ. ನೀನ್ಯಾಕೆ ಇಷ್ಟೊಂದು ಕೆಲಸವನ್ನು ನಿನ್ನ ಮೈ ಮೇಲೆ ಎಳೆದುಕೊಳ್ತಿದ್ದೀಯಾ? ಅಪ್ಪ, ಪ್ರೈವೇಟ್ ಸೆಕ್ಟರ್ನಲ್ಲಿ ಈಗ ಎಷ್ಟೊಂದು ಕಾಂಪಿಟೇಷನ್ ಹೆಚ್ಚಾಗಿದೆ ಅಂದರೆ ನಾನು ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ನನ್ನನ್ನು ಬದಲಿಸಲು ಅವ್ರಿಗೆ 2 ದಿನ ಸಹ ಬೇಕಾಗುವುದಿಲ್ಲ. ನಿಮ್ಮ ಮಾತನ್ನು ಗಮನಿಸಿ ನಾನೀಗ ಕೆಲಸ ಮಾಡುವುದಿಲ್ಲ. ಅಂದಾಗೆ ನಾವು ಮಾತ್ರ ನಿಮ್ಮೊಂದಿಗೆ ಇದ್ದರೆ ಏನಾಗುತ್ತದೆ? ನೀವೇ ನಮ್ಮ ಜೊತೆ ಹೊರಡಿ. ಗೌತಮ್ ತನ್ನ ಕೆಲಸ ನಿಲ್ಲಿಸಿ ಲ್ಯಾಪ್ಟಾಪ್ ಶಟ್ ಡೌನ್ ಮಾಡಿ ನಗುತ್ತಲೇ ಹೇಳ್ದ. ಎಲ್ಲಿಗೆ ಬರಬೇಕು? ನಿಮ್ಮ ಮನೆಗೆ. ಅಲ್ಲೂ ಕೂಡ ನೀವು 3 ಜನ ನಿಮ್ಮ ನಿಮ್ಮ ಕೆಲಸಕ್ಕೆ ಹೊರಟ್ಬಿಡ್ತೀರಿ. ನಾನು ಮತ್ತು ಮಮತಾ ಪುನಃ ಏಕಾಂಗಿ ಆಗ್ಬಿಡ್ತೀವಿ. ಇಲ್ಲಾದರೆ ಕನಿಷ್ಠ ಅಕ್ಕಪಕ್ಕದವರಾದರೂ ಭೇಟಿ ಆಗ್ತಾರೆ. ನಾನು ಆಗಾಗ ಹಾಲು, ತರಕಾರಿ, ಹಣ್ಣು ತರಲೆಂದು ಹೊರಗಡೆ ಹೋದಾಗ ಯಾರಾದರೂ ಭೇಟಿ ಆಗ್ತಾರೆ. ನಿಜವಾದ ಸಮಸ್ಯೆ ಇರೋದು ನಿನ್ನಮ್ಮನಿಗೆ. ಇಲ್ಲಿನ ಕಿಟ್ಟಿ ಪಾರ್ಟಿಗಳಲ್ಲಿ ಚಿಕ್ಕ ವಯಸ್ಸಿನ ಮಹಿಳೆಯರಷ್ಟೇ ಬರ್ತಾರೆ. ಅವರ ಜೊತೆ ಬೆರೆಯೋಕೆ ಅಮ್ಮನಿಗೆ ಕಷ್ಟ ಆಗ್ತಿದೆ. ಅವರ ಜೊತೆ ಮಾತಾಡೋಕ್ಕೆ ಶುರು ಮಾಡಿದರೆ ಅವರು ತಮ್ಮ ಅತ್ತೆಯಂದಿರ ಬಗ್ಗೆ ಕಂಪ್ಲೇಂಟ್ ಹೇಳಲು ಶುರು ಮಾಡ್ತಾರೆ. ಇನ್ನು ತನ್ನ ಸಮವಯಸ್ಕ ಮಹಿಳೆಯರ ಜೊತೆ ಫೋನಲ್ಲಿ ಎಷ್ಟೊತ್ತು ಅಂತ ಮಾತಾಡೋಕ್ಕಾಗುತ್ತೆ ಎಂದು ಹೇಳುತ್ತಾ ಅರುಣ್ ತಮ್ಮ ಪತ್ನಿ ಮಮತಾ ಕಡೆ ನೋಡಿದ್ರು. ಅವರು ಹೌದು ಎನ್ನುವಂತೆ ತಲೆ ಅಲ್ಲಾಡಿಸಿದ್ರು. ಶುಭ ಅಡುಗೆ ಮನೆಯಲ್ಲಿ ನಿಂತುಕೊಂಡೇ ಅವರ ಮಾತುಗಳನ್ನು ಆಲಿಸ್ತಾ ಇದ್ದಳು. ಹೊರಗೆ ಬಂದು ತನ್ನ ಬಾಳ ಗೆಳತಿ ಶೀಲಾಳ ಅಮ್ಮನ ಬಗ್ಗೆ ಹೇಳತೊಡಗಿದ್ದಳು. ಶೀಲಾಳ ಅಪ್ಪ ತೀರಿಕೊಂಡ ನಂತರ ಆಕೆಯ ಅಮ್ಮ ಏಕಾಂಗಿಯಾಗ್ಬಿಟ್ಟಿದ್ರು. ಅವರಿಗೆ ಕೈತೋಟದ ಬಗ್ಗೆ ಬಹಳ ಆಸಕ್ತಿ ಇತ್ತು. ಅವರ ಅಂಗಳದಲ್ಲಿ ಪುಟ್ಟ ಗಾರ್ಡನ್ ಕೂಡ ಇತ್ತು. ಅವರು ಫೋನ್ನಲ್ಲಿ ಗಾರ್ಡನಿಂಗ್ ಕುರಿತಂತೆ ತಮ್ಮ ಸೋದರನ ಜೊತೆ ಆಗಾಗ ಚರ್ಚೆ ನಡೆಸ್ತಿದ್ರು. ಶೀಲಾಳ ಮಾಮ ಕೃಷಿ ವಿವಿಯಲ್ಲಿ ಹಾರ್ಟಿಕಲ್ಚರಲ್ ಡಿಪಾರ್ಟ್ಮೆಂಟ್ನ ಲೆಕ್ಚರರ್ ಆಗಿದ್ದರು. ಅವರ ಹೇಳಿಕೆಯ ಮೇರೆಗೆ ಆ ವಿಷಯದಲ್ಲಿ ಸಾಕಷ್ಟು ಪ್ರಾವೀಣ್ಯತೆ ಪಡೆದಿದ್ರು. ಗೃಹಿಣಿಯರಿಗಾಗಿ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಹಾಕತೊಡಗಿದ್ರು. ಕ್ರಮೇಣ ಅವರ ಜನಪ್ರಿಯತೆ ಎಷ್ಟೊಂದು ಹೆಚ್ಚಾಯ್ತೆಂದರೆ ಜನರು ಅವರ ಬಳಿ ಸಲಹೆ ಕೇಳತೊಡಗಿದ್ರು. ಇದರಿಂದ ಅವರಿಗೆ ಖುಷಿಯಂತೂ ಸಿಕ್ಕೇ ಸಿಕ್ತು. ಜೊತೆಗೆ ಮನೆಯ ಅಂಗಳದಲ್ಲಿ ಸುಂದರ ತೋಟ ಕೂಡ ನಿರ್ಮಾಣವಾಯಿತು ಎಂದು ಸೊಸೆ ಹೇಳುವುದನ್ನು ಇನ್ನು ಮುಗಿಸದೇ ಇರುವಾಗಲೇ ಅತ್ತೆ ಮಮತೆ ಮಧ್ಯೆ ಪ್ರವೇಶಿಸಿ ಹೇಳಲಾರಂಭಿಸಿದ್ರು. ನನಗೂ ಕೂಡ ಅಡುಗೆಯ ಹವ್ಯಾಸವಿದೆ. ನಿಮ್ಮ ಮಾವನಿಗೆ ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗ್ತಿತ್ತೋ ನಾನು ಆಯಾ ಪ್ರದೇಶದ ಅಡುಗೆಗಳನ್ನು ಕಲ್ತ್ಕೊಂಡೆ. ಪುಣೆಯಲ್ಲಿದ್ದಾಗ ಪೂರನ್ ಪೋಳಿ, ಡಾಪಾಲ್, ಮೀಸಳ್, ಗುಜರಾತ್ನ ಜಾಮ್ನಗರಕ್ಕೆ ಹೋದಾಗ ಡೋಕ್ಲಾ ಮಾಡುವುದನ್ನು ಕಲಿತೆ. ಬಿಹಾರಕ್ಕೆ ಹೋದಾಗ ಕಾಜಾ, ಬಿಟ್ಟಿ ಚೌಕ, ಕೇಸರ್ ಪೇಡ, ಹರಿಯಾಣಕ್ಕೆ ಹೋದಾಗ ಕಡಿ ಪಕೋಡ, ಗಾಜರ್ ಮೇಥಿ, ಬಾಜ್ರಾ ಕಿಚಡಿ ಕಲಿತೆ. ಪಶ್ಚಿಮ ಬಂಗಾಳಕ್ಕೆ ಹೋದಾಗ ಸಂದೇಶ್, ಹೀಗೆ ಬಹಳಷ್ಟು ತಿಂಡಿಗಳನ್ನು ಮಾಡಲು ಕಲ್ತ್ಕೊಂಡೆ. ಅಷ್ಟೇ ಅಲ್ಲ, ಭಾರತದಿಂದ ಹೊರಗೆ ಹೋದಾಗ ಎಂದು ಹೇಳ್ತಿದ್ದಾಗ ಅರುಣ್ ಪತ್ನಿಯ ಮಾತನ್ನ ಅರ್ಧದಲ್ಲಿಯೇ ತಡೆದು, ಆಗ ನಾವು ಗೆಸ್ಟ್ ಹೌಸ್ನಲ್ಲಿ ಉಳಿದುಕೊಂಡಿದ್ದೆವು. ಅಲ್ಲಿ ನೀನು ಏನ್ ತಾನೇ ಕಲಿತುಕೊಳ್ಳಲು ಸಾಧ್ಯವಿತ್ತು ಎಂದು ಹೇಳಿದ್ರು. ನೀವು ಆಫೀಸ್ಗೆ ಹೊರಟೋಗ್ತಿದ್ದಂತೆ ನಾನು ಗೆಸ್ಟ್ ಹೌಸ್ನ ಕಿಚನ್ಗೆ ಹೋಗ್ತಿದ್ದೆ. ಅಲ್ಲಿನ ಭಾಷೆ ಅಂತೂ ಗೊತ್ತಿರಲಿಲ್ಲ. ಆದರೆ ಅಲ್ಲಿ ಮಾಡ್ತಿದ್ದ ತಿಂಡಿಗಳನ್ನು ನೋಡ್ತಿದ್ದೆ. ಅದಕ್ಕೆ ಬಳಸ್ತಿದ್ದ ಸಾಮಗ್ರಿಗಳ ಬಗ್ಗೆ ಸನ್ನೆಯಲ್ಲಿಯೇ ಕೇಳ್ತಿದ್ದೆ. ಅದಕ್ಕೆ ಆ ಶೆಫ್ ಅರುಕು ಮುರುಕು ಇಂಗ್ಲಿಷ್ನಲ್ಲಿ ತಿಳಿಸ್ತಿದ್ದ. ಎಲ್ಲರೂ ನಕ್ಕರು. ಶುಭ ಚಪ್ಪಾಳೆ ತಟ್ಟುತ್ತಾ ಹೇಳಿದಳು, ವಾವತ್ತೆ, ಅಲ್ಲಿ ಏನೇನು ಕಲ್ತ್ರಿ? ಫ್ರಾನ್ಸ್ನಲ್ಲಿ ಬಣ್ಣ ಬಣ್ಣದ ಮ್ಯಾಕ್ರೋನ್ ಮತ್ತು ಕೇಕ್ ಬ್ರೇಕ್, ನನಗೆ ಬಗೆ ಬಗೆಯ ಸಾಸ್ ಮತ್ತು ಬ್ರೆಡ್ ತಯಾರಿಸುವ ಬಗ್ಗೆ ಗೊತ್ತು ಎಂದರು. ಅಜ್ಜಿ, ನಿಮಗೆ ಇಷ್ಟೆಲ್ಲ ಗೊತ್ತಾ? ನನ್ನ ಫ್ರೆಂಡ್ಸ್ ಮುಂದೆ ಹೇಳಿದರೆ ಅವರೆಲ್ಲ ನೀವು ಮಾಡಿದ ತಿಂಡಿ ತಿನ್ನಲು ಹಠ ಹಿಡಿತಾರೆ. ವಿನಯ್ನ ಮುಖದಲ್ಲಿ ಆಶ್ಚರ್ಯ ಹಾಗೂ ಖುಷಿಯ ಭಾವನೆಗಳು ತೇಲುತ್ತಿದ್ದವು. ನೀವು ಮಾಡಿದ ಡಿಶ್ಗಳನ್ನು ಅಪ್ಪಾಜಿ ಯೂಟ್ಯೂಬ್ನಲ್ಲಿ ಹಾಕ್ತಾರೆ ಎಂದು ಗೌರವ್ ಖುಷಿಯಿಂದ ಹೇಳ್ದ. ಈ ನೆಪದಲ್ಲಿ ನಮಗೆ ದಿನ ರುಚಿ ರುಚಿಯಾದ ತಿಂಡಿಗಳು ತಿನ್ನಲು ಸಿಗುತ್ತವೆ ಎಂದು ಅರುಣ್ ನಗುತ್ತಾ ಹೇಳಿದ್ರು. ಮನೆಯ ಎಲ್ಲರೂ ಹಬ್ಬದ ರೀತಿಯಲ್ಲಿ ಉತ್ಸವ ಆಚರಿಸ್ತಿದ್ರು. ಮರುದಿನ ವಿನಯ್ ತನ್ನ ತಾತನಿಗೆ ವಿಡಿಯೋ ಸಿದ್ಧಪಡಿಸಿ ಅದನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಹೇಗೆ ಮಾಡಬೇಕೆಂದು ಕಲಿಸ್ಕೊಡ್ತಿದ್ದ.
ಶುಭ ಹಾಗೂ ಮಮತಾ ಬಗೆ ಬಗೆಯ ಅಡುಗೆಗಳು ಹಾಗೂ ಅವುಗಳ ತಯಾರಿಕೆ ವಿಧಾನದ ಬಗ್ಗೆ ಚರ್ಚೆ ನಡೆಸ್ತಿದ್ರು. ಎಲ್ಲರನ್ನೂ ಖುಷಿಯಿಂದ ನೋಡ್ತಿದ್ದ ಗೌರವ್ ನಡುವೆ ಸಮಯ ಸಿಕ್ಕಾಗಲೆಲ್ಲ ತನ್ನ ಆಫೀಸ್ ಕೆಲಸಗಳನ್ನು ಮುಗಿಸ್ಕೊಳ್ತಿದ್ದ. ಭಾನುವಾರ ಸಂಜೆ ವಾಪಸ್ ಹೋಗುವ ಮೊದಲು ಶುಭ 2 ಟಿಕೆಟ್ಗಳನ್ನು ಅತ್ತೆ ಮಮತಾರ ಕೈಗೆ ಹಸ್ತಾಂತರಿಸುತ್ತಾ, ನಿಮಗೆ ಹಾಗೂ ಮಾವನಿಗೆ ಮಾರಿಷಸ್ಗೆ ಹೋಗಲು ಟಿಕೆಟ್ ಕೊಡ್ತಿದ್ದೀನಿ. ನೀವು 15 ದಿನ ಆರಾಮಾಗಿ ಸುತ್ತಾಡ್ಕೊಂಡು ಬನ್ನಿ. ಅಲ್ಲಿ ನಿಮಗೆ ವೀಸಾ ಆನ್ ಅರೈವಲ್ ಸೌಲಭ್ಯವಿದೆ. ಅದಕ್ಕಾಗಿ ನೀವು ಆನ್ಲೈನ್ ಅರ್ಜಿ ಹಾಕಿದರೆ ಸಾಕು. ನೀವು ಜೀವನವಿಡೀ ಬಹಳ ಬ್ಯುಸಿಯಾಗಿ ಬಿಡ್ತೀರಿ. ಎಲ್ಲಿಯಾದರೂ ಹೋದರೆ ಅಫಿಷಿಯಲ್ ಟೂರ್ ಮೇಲೆ ಹೋಗ್ತಿದ್ದೀರಿ. ಈಗ ನೀವು ಫ್ರೀಯಾಗಿರುವಿರಿ, ಎಂಜಾಯ್ ಮಾಡಿ ಬನ್ನಿ. ಅದರಿಂದ ನಿಮಗೂ ಖುಷಿ ಸಿಗುತ್ತದೆ, ನಮಗೂ ಖುಷಿಯಾಗುತ್ತದೆ ಎಂದು ಶುಭ ಹೇಳಿದಳು. ಈ ವಯಸ್ಸಿನಲ್ಲಿ ನಾವು ಟೂರ್ ಹೋದರೆ ಜನ ಏನಂದಾರು ಎಂದು ಮಮತಾ ಸಂಕೋಚಭರಿತ ಧ್ವನಿಯಲ್ಲಿ ಹೇಳಿದ್ರು. ಶುಭ ಅತ್ತೆಯ ಹತ್ತಿರ ಹೋಗಿ, ನನ್ನ ಪ್ರೀತಿಯ ಅತ್ತೆ, ನೀವು ಮತ್ತು ಮಾವ ಈವರೆಗೆ ಜವಾಬ್ದಾರಿ ನಿಭಾಯಿಸುತ್ತಾ ಬಂದಿದ್ದೀರಿ. ನೀವು ಜೀವನವನ್ನು ಹೇಗೋ ಕಳೆದ್ರಿ, ಆದರೆ ಜೀವಿಸಲಿಲ್ಲ. ಯಾರು ಏನೇ ಹೇಳಿ ನೀವು ಪರಸ್ಪರ ಕೈ ಹಿಡಿದು ಹೋಗಿ ಜೀವಿಸ್ ಬನ್ನಿ. ಮಮತಾ ಗದ್ಗದಿತರಾದರು. ಅವರು ಏನಾದರೂ ಹೇಳುವ ಮುಂಚೆ ಗೌರವ್ ತನ್ನ ಬ್ಯಾಗಿನಿಂದ ಒಂದು ಕ್ಯಾಮ್ರಾ ತೆಗೆದು, ಅಪ್ಪಾಜಿ, ನಾವು ನಿಮಗಾಗಿ ಈ ಕ್ಯಾಮ್ರಾವನ್ನು ಖರೀದಿಸಿದ್ದೇವೆ. ಮಿರರ್ ಲೆಸ್ ಆಗಿರುವ ಕಾರಣದಿಂದ ಇದು ಹಗುರ ಆಗಿದೆ, ಚಿಕ್ಕದು ಕೂಡ ಆಗಿದೆ. ಇದರಿಂದ ತೆಗೆಯುವ ಚಿತ್ರಗಳು ಬಹಳ ಸುಂದರವಾಗಿರುತ್ತವೆ. ನೀವು ನನ್ನ ಬಾಲ್ಯದಲ್ಲಿ ಅದೆಷ್ಟೋ ಸುಂದರ ಚಿತ್ರಗಳನ್ನು ಸೆರೆ ಹಿಡಿದಿದ್ದೀರಿ. ಆದರೆ ಮುಂದೆ ಬಹಳ ಬ್ಯುಸಿಯಾದ ಕಾರಣದಿಂದ ನಿಮ್ಮ ಹವ್ಯಾಸಕ್ಕೆ ಕಡಿವಾಣ ಹಾಕಿದ್ರಿ. ಈಗ ನೀವು ಪುನಃ ಫೋಟೋ ಸೆರೆ ಹಿಡಿಯಿರಿ. ನೀವು ಯಾವಾಗಲೂ ಅಂದುಕೊಳ್ತಾ ಇದ್ದಂತೆ ಮಾರಿಷಸ್ಗೆ ಹೋಗಿ ಸಾಕಷ್ಟು ಫೋಟೋ ತೆಗೀರಿ. ಆ ದೇಶವೇ ಅಷ್ಟು ಸೊಗಸಾಗಿದೆ. ಮಮತಾ ಹಾಗೂ ಅರುಣ್ರ ತೇವಗೊಂಡ ಕಣ್ಣುಗಳಿಂದ ಅಶ್ರು ಕೆನ್ನಗಂಟ ಜಾರಿದಾಗ ಅವರಲ್ಲಿದ್ದ ತಪ್ಪು ಕಲ್ಪನೆಗಳು ಕೂಡ ಹಾಗೆಯೇ ಸವೆದೋದವು. ಶುಭಾಳಿಗೆ ಕೆಲವು ದಿನಗಳ ಬಳಿಕ ಮಮತಾ ಕಳುಹಿಸಿದ ಯೂಟ್ಯೂಬ್ ಲಿಂಕ್ ಸಿಕ್ತು. ಅದರಲ್ಲಿ ಅಮಾಸ್ ಎಂಬ ಡಿಶನ್ನು ಹಲವು ರೀತಿಯಲ್ಲಿ ತಯಾರಿಸುವ ಬಗ್ಗೆ ಹೇಳಿದರು. ಅಮಾಸ್ ಒಂದು ಬಗೆಯ ಚಟ್ನಿಯಾಗಿದ್ದು ಅದನ್ನು ಹೇಗೆ ತಯಾರಿಸಲಾಗುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಿದರು. ಅದನ್ನೇ ಬೇರೆ ಬಗೆಯಲ್ಲಿ ಅಂದರೆ ಕ್ಯಾರೆಟ್, ಬೀಟ್ರೂಟ್, ಬಟಾಣಿ ಹಾಗೂ ದೊಡ್ಡ ಮೆಣಸಿನಕಾಯಿಯಿಂದ ಮಾಡುವ ಬಗ್ಗೆ ತಿಳಿಸಿದ್ದಾರೆ. ಅದರ ಸೇವನೆಯಿಂದ ತೂಕದ ಮೇಲೆ ನಿಯಂತ್ರಣ ಹೊಂದಬಹುದು ಹಾಗೂ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿರುತ್ತದೆ. ಇದು ಮಧುಮೇಹ ರೋಗಿಗಳಿಗೆ ಉಪಯುಕ್ತ ಆಗಿರುತ್ತದೆ. ಶುಭ ಆ ಲಿಂಕನ್ನು ತನ್ನ ಗೆಳತಿಯರಿಗೆ ಶೇರ್ ಮಾಡಿದಳು. ಅಷ್ಟೊಂದು ಒಳ್ಳೆಯ ಡಿಶ್ ಮಾಡಿದ್ದಕ್ಕೆ ಎಲ್ಲರೂ ಅವಳ ಅತ್ತೆಗೆ ಅಭಿನಂದನೆ ತಿಳಿಸ್ತಿದ್ರು. ಮುಂದಿನ ವಿಡಿಯೋ ನಿರೀಕ್ಷಿಸ್ತಾ ಇದ್ರು. ಮಾರಿಷಸ್ನಿಂದ ಮರಳಿದ ಬಳಿಕ ಅರುಣ್ ತಾವು ತೆಗೆದ ಫೋಟೋಗಳನ್ನು ವಾಟ್ಸಪ್ನಲ್ಲಿ ಕಳಿಸಿದ್ರು. ಆ ಚಿತ್ರಗಳು ಎಷ್ಟು ಜೀವಂತವಾಗಿದ್ದವೆಂದರೆ ನಾವೇ ಅಲ್ಲಿ ಹೋಗಿ ನೋಡ್ತಿರುವಂತೆ ಅನಿಸ್ತಿದ್ದವು. ಮರುದಿನ ಮಮತಾ ಶುಭಾಗೆ ಫೋನ್ ಮಾಡಿ ಅಕ್ಕಪಕ್ಕದ ಮಹಿಳೆಯರು ತನಗೆ ಕುಕ್ಕರಿ ಕ್ಲಾಸ್ ತೆಗೆದುಕೊಳ್ಳಲು ಕೇಳ್ತಿದ್ದಾರೆ ಎಂದು ಹೇಳಿದರು. ಕೆಲವು ದಿನಗಳ ಬಳಿಕ ಗೌರವ್ಗೆ ಅರುಣ್ ಕಳಿಸಿದ ಮೇಲ್ ದೊರೆಯಿತು. ಪತ್ರಿಕೆಯೊಂದು ನಡೆಸಿದ ಫೋಟೋಗ್ರಫಿ ಸ್ಪರ್ಧೆಯಲ್ಲಿ ತಮಗೆ ಪ್ರಥಮ ಬಹುಮಾನ ಬಂದಿರುವುದಾಗಿ ಹೇಳಿದರು. ಫೋಟೋ ಜೊತೆಗೆ ಅಪ್ಪ ಬರೆದ ಲೇಖನದ PDF ಕೂಡ ಇತ್ತು. ಅದನ್ನು ಓದಿ ಗೌರವ್ಗೆ ಖುಷಿಯ ಜೊತೆ ಹೆಮ್ಮೆ ಕೂಡ ಆಯಿತು. ಆ ಲೇಖನದಲ್ಲಿ ಅರುಣ್ರ ವೃದ್ಧಾಪ್ಯ ಜೀವನದ ಗಳಿಗೆಗಳನ್ನು ಸ್ವರ್ಣಾಕ್ಷರಗಳಲ್ಲಿ ಬರೆದಿಡುವಂತೆ ಎಂದು ಉಲ್ಲೇಖಿಸಿದ್ರು. ಅದರ ಜೊತೆಗೆ ಈ ಸಮಯದಲ್ಲಿ ಹೇಗೆ ಜೀವಿಸಬೇಕು ಎಂಬ ಬಗ್ಗೆ ತಮ್ಮದೇ ಆದ ಟಿಪ್ಪಣಿಗಳನ್ನು ಬರೆದಿದ್ರು. ಅದರ ಶೀರ್ಷಿಕೆ ಈಗಲಾದರೂ ಜೀವಿಸಿ ಎಂದಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.